ಕಂಪ್ಲೇಂಟ್ ಇದೆ ಸ್ಟೇಷನಲ್ಲಿ.
ಆಯ್ತು, ಸ್ಟೇಷನ್ಗೆ ಅವರು
ಬೇಡ ಇರಮ್ಮ, ಯಾಕಮ್ಮ? ಏನು ಬೇಡ, ಸುಮ್ಮನೆ ಇರು.
ನೀವು ಇರೋದೆಲ್ಲಿ? ನೀವಿರೋದೆಲ್ಲಿ?
ನಂದಿಲ್ಲೇ ಇಂಟಿಮೇಟ್.
ಆಮೇಲೆ ಇಲ್ಲೇ ಲೋಕಲ್ ಅವರು.
ಈಗ ಪ್ರಾಬ್ಲಮ್ ಏನು?
ಯಾರು? ಮಂಜ ಬರಲ್ಲ, ಗಿರೀಶಣ್ಣ ಬರ್ತೈತೆ.
ಜಾಗ ಅವ್ರದ್ದು ಅಂತ
ಜಾಗ ನಮ್ಮ ಬ್ರದರ್ ಕೋರ್ಟ್ ಆರ್ಡರ್, ನಿಮಗೆ ಕೋರ್ಟ್ ಆರ್ಡರ್ ಇದೆ ನಮ್ದೇ ಅಂತ.
ಅವನು ಫೋನ್ ಮಾಡಿದೆ, ಫಾರ್ವರ್ಡ್ ಮಾಡಿ ಇಟ್ಬಿಟ್ಟವನೆ ಮಂಜ.
ಕರೆಂಟ್ ಬಿಲ್ ನಮ್ಮ ಹೆಸರಲ್ಲಿದೆ, ಕಾವೇರಿ ಈ ಸ್ವತ್ತು ಪ್ರೆಸೆಂಟ್ ಈ ಸ್ವತ್ತು ನಾವು ಇದೀವಿ.
ಗಿರೀಶಣ್ಣ ಬತ್ತೈತಂತೆ.
ಕೋರ್ಟ್ ಆರ್ಡರ್ ಪೊಲೀಸ್ ಪ್ರೊಟೆಕ್ಷನ್ ತಗೊಳ್ಳಿ ಅಂತ ಹೇಳಿದ್ದಾರೆ.
5 ಜನ ಹೆಂಗಸರು, 4 ಜನ.
ನಾವು ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಹೌದು, ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಬನ್ನಿ.
ಕೊಟ್ಟಿದ್ದೀವಿ, ಕಂಪ್ಲೇಂಟ್ ಇದೆ, ನಮ್ಮ ಬ್ರದರ್ ಅಲ್ಲೇ ಇದೆ.
ಆಯ್ತು, ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಬನ್ನಿ. ಅವಾಗ ಪೊಲೀಸ್ನವರೇ ಜೊತೆ ಬರ್ತಾರೆ.
ನಮಸ್ಕಾರ, ನಾನು ಗಿರೀಶ್ ಅಂತ. ಸ್ನೇಹಿತರ, ನಾನು 2017ರಲ್ಲಿ ಒಂದು ಬಾಗಲಗುಂಟೆ ವ್ಯಾಪ್ತಿಯಲ್ಲಿ ಮುನಿಕೊಂಡಪ್ಪ ಲೇಔಟಲ್ಲಿ ಒಂದು ಸ್ವತ್ತನ್ನು ಪರ್ಚೇಸ್ ಮಾಡ್ತೀನಿ. ಪರ್ಚೇಸ್ ಮಾಡಿದ ನಂತರ ಮಂಜುನಾಥ್ ಎಂಬವನು ನನಗೆ ತಕರಾರು ಮಾಡ್ತಾರೆ. ಅದಾದಮೇಲೆ ಒಂದಷ್ಟು ಪಾಪ ಏನೋ ಪೊಲೀಸ್ ಠಾಣೆ ಪ್ರಕರಣಗಳಾಗ್ತವೆ. ಅದಾದಮೇಲೆ ಸಿವಿಲ್ ಕೋರ್ಟ್ಗೆ ಹೋಗುತ್ತೆ, ಕೋರ್ಟಲ್ಲಿ ಪ್ರಕರಣ ಆಗಿರುತ್ತೆ. ನಾನು ಪೊಸಿಷನಲ್ಲಿ ಇದ್ದೀನಿ ಅವತ್ತಿಂದನೂ, ಕಳೆದ 17ರಿಂದನೂ ಪೊಸಿಷನಲ್ಲಿ ಕಾಂಪೌಂಡ್ ಹಾಕಿ 2 ಮನೆಗಳು ಕಟ್ಟಿ ಬಾಡಿಗೆಗಳಿಗೂ ಕೊಟ್ಟಿದ್ದೀನಿ. 5 ವರ್ಷ ಇದೀಗ 6 ವರ್ಷ ಆಗಿದೆ. 6 ವರ್ಷ ಆದಮೇಲೆ ಇವತ್ತೇನಾಗಿದೆ, ನಿನ್ನೆ ಅಂದರೆ ದಿನಾಂಕ 9/9/2025 ಸಂಜೆ 5 ಗಂಟೆಗೆ ಲಕ್ಷ್ಮಿ ಎಂಬ ಹೆಸರಿನಲ್ಲಿ ನಾನು ದಲಿತ ಮಹಿಳೆ ಅಂತ ಹೇಳ್ಕೊಂಡು ಅವ್ರ ಜೊತೆ ಸಂಗಡಿಗರು ಒಂದು 7-8 ಜನ ಸಂಘ ಬರ್ತಾರೆ. ಆ 7-8 ಜನ ಏನಂತಂದರೆ ಏಕಾಏಕಿ ನನ್ನ ಸೈಟಿಗೆ ನುಗ್ತಾರೆ. ಅಲ್ಲಿ ನಾನು ಬಾಡಿಗೆ ಕೊಟ್ಟಿರ್ತೀನಿ. ಅಲ್ಲಿ ಒಂದು ಅಜ್ಜಿ ಇರ್ತಾರೆ, ಏನೋ ಅದು ಅವ್ರಿಗೆ ಕಾಲು ಸ್ವಾಧೀನ ಇರೋದಿಲ್ಲ. ಓಕೆ, ಆ ಅಜ್ಜಿ ಇರ್ತಾರೆ. ಆ ಅಜ್ಜಿರಿಗೆ ಹೊಡಿತಾರೆ, ನೊಂದಿಸ್ತಾರೆ, ಕಾಲಲ್ಲೆಲ್ಲ ಒದಿತಾರೆ. ನಂತರ ನನ್ನ ಸ್ವತ್ತಿನಲ್ಲಿರೋ CCTV footage, ಆ CCTV DVRನೆಲ್ಲ ಕಳ್ತನ ಮಾಡ್ತಾರೆ. ಮಾಡಿ ಅಲ್ಲಿ ನನ್ನ ಟೆನೆಂಟಿಗೆ ಧಮಕಿ ಹಾಕ್ತಾರೆ. ಏನಂತ, ನಾನು ಒರಿಜಿನಲ್ SC ಇದ್ದೀನಿ, ನೀವೇನಾದರೂ ಇಮಿಡಿಯೇಟಾಗಿ ಖಾಲಿ ಮಾಡ್ಕೊಂಡು ಹೋಗ್ಲಿಲ್ಲ ಅಂದರೆ ನಿಮ್ಮ ಮೇಲೆ ಜಾತಿ ನಿಂದನೆ ಮಾಡ್ತೀನಿ. ಸ್ನೇಹಿತರೆ, ಒಂದು ಅರ್ಥ ಮಾಡ್ಕೋಬೇಕಿಲ್ಲಿ, ಪ್ರಾಪರ್ಟಿ ಪರ್ಚೇಸ್ ಮಾಡಿರೋ ನಾನು, ಓಕೆ, ಅದಕ್ಕೆ ಲಿಟಿಗೇಷನ್ ಅದು ನಂದು ಪ್ರಾಪರ್ಟಿ ಅಂತ ಬಂದು ಅಲಿಗೇಷನ್ ಮಾಡಿರೋ, ಲಿಟಿಗೇಷನ್ ಮಾಡಿರೋನು ಯಾರು, ಮಂಜುನಾಥ್ ಎಮ್ಮ ಮತ್ತು ಮಾಂತೇಶಯ್ಯ. ಒಪ್ಕೊಂತೀನಿ, ಅವನು ಬಂದು ಕೇಳಿದ್ರೆ ನಾನು ಒಪ್ಕೊಂತೀನಿ. ಈ ಲಕ್ಷ್ಮಿ ಆ್ಯಂಡ್ ಅದರ್ಸ್ ಏನಿದಾರಲ್ಲ 9 ಜನ, ಯಾರು ಇವರು ನನ್ನ ಪ್ರಾಪರ್ಟಿಗೆ ಬರೋಕ್ಕೆ? ಹೌದು, ಅವ್ರು ಹೇಳ್ತಾ ಇದ್ದಾರೆ ನಾನು ಒರಿಜಿನಲ್ SC ಅಂತ ಹೇಳ್ತಿದ್ದಾರೆ. ಒರಿಜಿನಲ್ SC ಅಂದ್ರೆ ಏನು?
ಅವ್ರಿಗೂ ನಿಮ್ಮ ಪ್ರಾಪರ್ಟಿಗೂ ಏನು ಸಂಬಂಧ?
ನನ್ನ ಪ್ರಾಪರ್ಟಿಗೂ ಅವ್ರಿಗೆ ಏನು ಸಂಬಂಧ? ಯಾಕೆ ಏಕಾಏಕಿ ಬಂದು ನನ್ನ ಟೆನೆಂಟ್ ಮೇಲೆ ಹೊಡೆದು ನನ್ನ ಪ್ರಾಪರ್ಟಿ ಲಾಸಸ್ ಮಾಡಿ, ಅಲ್ಲೊಂದಷ್ಟು ಗಾಡಿಗಳು ನಿಲ್ಸಿದ್ವಿ, ಗಾಡಿಗಳಿಗೆಲ್ಲ ಹೊಡೆದು, ಯಾವುದೋ ಸ್ಕಾರ್ಪಿಯೋದಲ್ಲಿ ಬರ್ತಾರೆ, ಆ ಸ್ಕಾರ್ಪಿಯೋದಲ್ಲಿ ಬಂದು ಏಕಾಏಕಿ ನನ್ನ ಸೈಟಲ್ಲಿರೋ CCTV ಎಲ್ಲ ದಾಂಧಲೆ ಮಾಡ್ತಾರೆ, ಕಳ್ತನ ಮಾಡ್ತಾರೆ, DVR ಕಳ್ತನ ಮಾಡ್ತಾರೆ.
ಸೊ ಈ ಥರ ಎಲ್ಲ ಮಾಡಿ ನನ್ನ ಟೆನೆಂಟಿಗೆ, ಅಂದರೆ ನನ್ನ ಬಾಡಿಗೆದಾರಿಗೆ ಧಮಕಿ ಹಾಕ್ತಾರೆ. ಏನಂತ, ಜಾತಿ ನಿಂದನೆ ಕೇಸ್ ಹಾಕ್ತೀನಿ, ನೀನು ಈಗ ತಕ್ಷಣ ಖಾಲಿ ಮಾಡಲಿಲ್ಲ ಅಂತಂದರೆ. ನಂತರ ನನಗೆ ಮಾಹಿತಿ ಗೊತ್ತಾಗುತ್ತೆ 7 ಗಂಟೆಗೆ. ನಿನ್ನೆ 7 ಗಂಟೆಗೆ ಮಾಹಿತಿ ಗೊತ್ತಾಗುತ್ತೆ. ಮಾಹಿತಿ ಗೊತ್ತಾದ ಮೇಲೆ ಕೂಡಲೇ ನಾನು 112 ಕಾಲ್ ಮಾಡ್ತೀನಿ. ನಂದೇನಿದೆ ಲೀಗಲ್ ಪ್ರೊಸೀಜರ್ ಏನಿದೆ, ಲೀಗಲ್ ಪ್ರೊಸೀಜರ್ನ ನಾನು ಮಾಡ್ತೀನಿ. ನಂತರ ಬರ್ತೀನಿ ಸ್ಟೇಷನ್ಗೆ. ಅವರು ಅವತ್ತಿನ ದಿನ FIR ಮಾಡಲ್ಲ, ಅವರು ಅಲ್ಲೇ ತಾಂಡವ ಊರ್ತಾರೆ. ನಾನು 5 ವರ್ಷದಿಂದ ಕಟ್ಟಿದ ಮನೆಯಲ್ಲೇ ತಾಂಡವ ಊರ್ತಾರೆ. ನೋಡಿ ಸ್ವಾಮಿ, ಹಿಂಗೆ ಬಂದಿದ್ದಾರೆ ಒಂದಷ್ಟು ಜನ, ಇವರು ನನ್ನ ಸೈಟಲ್ಲಿ ಹಿಂಗೆ ಅತಿಕ್ರಮವಾಗಿ ನುಗ್ಗಿದ್ದಾರೆ. ನನಗೆ ಕೋರ್ಟಿಂದ ಸ್ಟೇ ಆರ್ಡ್ರ್ ಇದೆ, ಸ್ಟೇ ಆರ್ಡ್ರ್ ತೋರಿಸಿ ಹೇಳ್ತೀನಿ ಈ ಥರ ಬಂದಿದ್ದಾರೆ ಅಂತ. ಸರಿ ಬೆಳಗ್ಗೆ ನೋಡೋಣ ಅಂತಾರೆ. ಓಕೆ, ಬೆಳಗ್ಗೆ ಬರ್ತೀವಿ. ಬಂದ ತಕ್ಷಣ ಬಂದು ನೋಡ್ತೀವಿ. ಅವರು ಸಹ ಅವ್ರದ್ದು ಇನ್ನೊಂದಷ್ಟು ಜನ ಸೇರ್ಕೊಳ್ತಾರೆ, ಬೇಕಾದ್ದೆಲ್ಲ ಮಾಡ್ತಾರೆ ಅಲ್ಲಿ, ಅದೇ ಸೈಟ್ ಒಳಗಡೆ ಬೇಕಾದ್ದೆಲ್ಲ ಮಾಡ್ತಾರೆ. ಸೊ ಸ್ವಾಮಿ, ನಾವು ಬಂದು ಈ ಥರ ಬಂದು ತೊಂದರೆ ಕೊಟ್ಟಿರೋದಕ್ಕೆ ಬಂದು ನಾನು ಬಾಗಲಗುಂಟೆ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಾನು ಪ್ರಕರಣ ದಾಖಲಿಸಿದ್ದೀನಿ ಅವ್ರ ಮೇಲೆ.
ಪೊಲೀಸವ್ರು ಏನಂದ್ರು ಸರ್ ಈಗ?
ಸೊ ಅವರು ಅದನ್ನು ಹೇಳಿದ್ದಾರೆ, ನಾನು ಕೋರ್ಟಿಂದ ನನ್ನ ಸ್ಟೇ ಆರ್ಡರ್ ತರಿಸಿದ್ದೀನಿ, ಪ್ಲಸ್ ಪೊಲೀಸ್ ಪ್ರೊಟೆಕ್ಷನ್ನ ತರಿಸಿದ್ದೀನಿ, ಲೀಗಲಾಗಿ ಏನು ಬೇಕೋ ತೊಗೊಂಡಿದ್ದೀನಿ. ಈಗ ಅವರು ಸಹ ಅವರೇ ಬಂದು ಖುದ್ದಾಗಿ ಖಾಲಿ ಮಾಡಿಸಿ ಅವ್ರನ್ನ ಹೊರ ಹಾಕಿ ನಾವು ಪೊಸಿಷನ್ ಕೊಡಿಸ್ತೀವಿ ಅಂತ. ಅದು ಆಲ್ರೆಡಿ ಕೋರ್ಟಿಂದ ಆಗಿದೆ, ಕೋರ್ಟಿಂದ ಆಗಿದೆ.
ಓಕೆ.
ಇವರು ಪ್ರಕರಣ ಮಾಡೋದು ಒಂದಿನ ಡಿಲೇ ಲೇಟ್ ಮಾಡಿದ್ದಾರೆ. ಆದರೂ ನಾನು ಕೋರ್ಟಿಂದ ಏನು ಬೇಕು ಲೀಗಲಾಗಿ ಕೋರ್ಟಿಂದ ಆರ್ಡ್ರ್ ತೊಗೊಂಬಂದಿದ್ದೀನಿ. ಪೊಲೀಸ್ ಪ್ರೊಟೆಕ್ಷನ್ನು ಅದರಲ್ಲಿ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ ಆರ್ಡ್ರಲ್ಲಿ. ಏನು ಯಾರು ನನಗೆ ಸ್ಟೇ ಆಗಿ ಒಂದೂವರೆ ತಿಂಗಳಾಗಿರುತ್ತೆ. ಆ ಒಂದೂವರೆ ತಿಂಗಳಲ್ಲಿ ಇವರು ಸಂಚಾಕ್ತಿರ್ತಾರೆ. ಇದು ಆಲ್ರೆಡಿ ನಾನು DCPಗೆ ಆನ್ಲೈನ್ ಕಂಪ್ಲೇಂಟ್ ಮಾಡಿರ್ತೀನಿ, ಯಾರೋ ನನ್ನ ಸ್ವತ್ತಿಗೆ ಈ ಥರ ಸಂಚಾಕ್ತಿರ್ತಾರೆ ಅಪರಿಚಿತರು ಅಂತ ಹೇಳಿ ಇದೇ ಸ್ಟೇಷನಲ್ಲಿ NCR ಸಹ ಮಾಡಿರ್ತೀನಿ ಇದೇ ಒಂದು ತಿಂಗಳಿಂದ. ನಂತರ ನಾನು ನಿನ್ನೆ ಬಂದು ಏಕಾಏಕಿ ನುಗ್ಗಿರ್ತಾರೆ. ಸೊ ಹಾಗಾಗಿ ದಯಮಾಡಿ ನಾನು ಎಲ್ಲರಿಗೂ ಹೇಳತಕ್ಕಂಥದ್ದು ಏನಂತಂದರೆ, ಈ ಏನು ಸರ್ವೆ ನಂಬರ್ 59/2, ಸೈಟ್ ನಂಬರ್ 2 ಮತ್ತು 3, Munikondappa layout, first main road, ಈ ಸ್ವತ್ತಿಗೆ ದಯಮಾಡಿ ಯಾರೂ ಬರಬೇಡಿ. ಎಲ್ಲ ಥರದ ಕಾನೂನಲ್ಲಿರ್ತಕ್ಕಂಥ ದಾಖಲೆಗಳಾಗಿದೆ. ಇದು ಸಿವಿಲ್ ತ್ಯಾಜ್ಯ, ಇದು ಏನೋ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಆ ಕೋರ್ಟ್ ಕೇಸ್ ಆದಮೇಲೆ ನೋಡೋಣ. ಈ ಕೋರ್ಟ್ ಕೇಸ್ ನಡೆಯೋ ಟೈಮಲ್ಲಿ ನಾನು ಲೀಡ್ರ್ ಇದ್ದೀನಿ, ನಾನು ಎಲ್ಲ ದಲಿತರಿದ್ದೀವಿ, ನಾನು ಹೋಗಿ ಏನೋ ಮಾಡ್ಬೋದು ಅಥವಾ ಜಾತಿ ನಿಂದನೆ ಮಾಡಿ ಅವನ್ನ ಎದುರಿಸ್ಬೋದು. ದಯಮಾಡಿ ಬೇಡ. ನನ್ನ ಜೊತೆ ಇರ್ತಕ್ಕಂಥ ಎಲ್ಲ ಸ್ನೇಹಿತರು ಸಹ ದಲಿತರೇ, ನಾನು ದಲಿತರ ಜೊತೆ ಒಡನಾಟ ಇಟ್ಕೊಂಡಿರೋನೆ. ಓಕೆ, ಯಾರೋ ಎಲ್ಲಿಂದನೋ ಬಂದು, ಎಲ್ಲ ಏರೋಹಳ್ಳಿನೋ ಇನ್ನೊಂದೆಲ್ಲೋ ಅಲ್ಲಿಂದನೋ ಬಂದು ನಾನು ದಲಿತ ಮಹಿಳೆ, ನಾನು ಪ್ಯೂರ್ SC sir. ಯಾವುದು ಸರ್ ಪ್ಯೂರ್ SC? ಎಲ್ಲಿದೆ ಸರ್ ಸಮಾಜದಲ್ಲಿ ಯಾವ್ದಾರು ಒಂದು ಅದಕ್ಕೊಂದು ಸರ್ಕ್ಯುಲರ್ ಇದೆಯಾ ಪ್ಯೂರ್ SC ಅಂತ? ಅವ್ರು ಹೇಳ್ತಾರೆ. ಆ ವಿಡಿಯೋ ನಾನು ರೆಕಾರ್ಡ್ ಮಾಡಿದ್ದೀನಿ, ವಿಡಿಯೋನು ಕೊಡ್ತೀನಿ. ದಯಮಾಡಿ ಹೇಳ್ತಾ ಇದ್ದೀನಿ, ನನಗೆ ತುಂಬ ತೊಂದರೆ ಕೊಟ್ಟಿದ್ದಾರೆ ನಿನ್ನೆಯಿಂದ. ನನ್ನ ಅತಿಕ್ರಮವಾಗಿ ನನ್ನ ಪ್ರಾಪರ್ಟಿಗೆ ಬಂದು, ನನ್ನ ಸೈಟಿಗೆ ಬಂದು ನನಗೇನೆ ಧಮಕಿ ಹಾಕ್ತಾರೆ.
ನಿನ್ನ ಮೇಲೆ ಜಾತಿ ನಿಂದನೆ ಸರ್. ಸಮಾಜದಲ್ಲಿ ಇದು ಒಂದು ಪಾಠ ಆಗಬೇಕು. ಯಾವುದೇ ಸ್ವತ್ತನ್ನ ಸುಮ್ಮನೆ ತೊಗೊಂಡಿರಲ್ಲ ಸರ್. ಇವತ್ತಿನ ಕಾನೂನು ವ್ಯವಸ್ಥೆ ಒಳಗಡೆ ಅದು ಕಾನೂನು ವ್ಯವಸ್ಥೆ ಒಳಗಡೆ ಏನು ಕಟ್ಟಬೇಕು, ಟ್ಯಾಕ್ಸ್ ಕಟ್ಟಬೇಕು, ಮತ್ತೊಂದು ಏನಿದೆ ತೊಗೊಂಡೆ ನಾವು ಪ್ರಾಪರ್ಟಿನ ಪರ್ಚೇಸ್ ಮಾಡಿರ್ತೀವಿ. ಸೊ ಯಾರೋ ಇರೋದು ಇವಳು ಯಾರೋ ಲಕ್ಷ್ಮಿ ಅಂತ ಬಂದು ಇಷ್ಟೆಲ್ಲ ಮಾತಾಡ್ತಾರೆ. ಯಾರು ಸರ್ ಲಕ್ಷ್ಮಿ? ನನ್ನ ಪ್ರಾಪರ್ಟಿ ಅವ್ರಿಗೆ ಏನು ಅವರ ಸೇಲ್ ಡೀಡ್ ಹೋಲ್ಡ್ರಾ? ಇಲ್ಲ. ನಾನು ಬಂದು ಹೇಳ್ತೇನೆ, ನಾನು ದಲಿತ ಮುಖಂಡರು
ಸರ್, ಮುಂದಿನ ನಡೆ ಏನು ಸರ್ ನಿಮ್ಮದು?
ಸರ್. ನಾನು ಮುಂದಿನ ನಡೆ ನಾಳೆ ಇವ್ರು ಹೇಳಿದ್ದಾರೆ, ಇವರೇ ಬಂದು ಕೋರ್ಟ್ ಆರ್ಡರ್ ಪ್ರಕಾರ ಅವ್ರು ಬಂದು ಅವ್ರನ್ನ ಆಚೆ ಹಾಕಿ ನನಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾನು ಎಲ್ಲರಿಗೂ ಹೇಳೋದಷ್ಟೇ, ಇವರು ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ಏನಂತ, ಇದು ನಂದು ಪ್ರಾಪರ್ಟಿ ಇದೆ, ಅವ್ರು ಯಾರೋ ಇದ್ದಾರೆ, ಯಾರೂ ಇಲ್ಲ ಸರ್, ಎಲ್ಲ ಕರೆಕ್ಟಾಗಿದೆ ನೋಡಿ. ಇವತ್ತೇ ಪೊಲೀಸ್ನವರೇ ಅವರೇ ಕೋರ್ಟಿಂದನೇ ಆರ್ಡರ್ ಆಗಿದೆ ನನಗೆ. ಓಕೆ, ಪೊಲೀಸ್ ಇಲಾಖೆ
ಈಗ ಅತಿಕ್ರಮಣವಾಗಿ ಬಂದಿರೋರಿಗೆ ತಾವು ಆ್ಯಕ್ಷನ್ ತೊಗೊಳಕ್ಕೆ ಹೇಳಿದ್ದೀರಾ?
ಹೌದು ಸರ್, ಅದು ಪ್ರಕರಣ ದಾಖಲು ಮಾಡಿದ್ದೇನೆ. ಇನ್ನು ಮುಂದೆ ಯಾರೂ ಸಹ ಆ ಪ್ರಾಪರ್ಟಿ ವಿಚಾರಕ್ಕೆ ಬರಬಾರ್ದು ಅನ್ನೋದಕ್ಕೋಸ್ಕರ ನಾನು ಈ ವಿಚಾರನ ತಿಳಿಸ್ತಾ ಇದ್ದೇನೆ
ಸರ್ ಗೌಡ್ರೆ, ಕಡೆಯದಾಗಿ ಬಾಗಲಗುಂಟೆ ಪೊಲೀಸ್ ಠಾಣಾ ಸಿಬ್ಬಂದಿ ವರ್ಗದವರು ಯಾವ ರೀತಿ ಸ್ಪಂದನೆ ನೀಡಿದ್ದಾರೆ ಅದ್ರ ಬಗ್ಗೆ ಹೇಳಿ.
ಸರ್. ಪ್ರಕರಣ ಆದ ತಕ್ಷಣ ಯಾವ ಸ್ಪಂದನೆ ಮಾಡಿಲ್ಲ. ಒಂದು ದಿನ ಆದಮೇಲೆ ನಾವು ಕೋರ್ಟಿಂದ ಎಲ್ಲ ಲೀಗಲಿಟಿ ಡಾಕ್ಯುಮೆಂಟ್ ತಗೋ ಬಂದ ಮೇಲೆ ಅವರು ಸ್ಪಂದಿಸಿದ್ದಾರೆ. ಇವತ್ತು ಪ್ರಕರಣ ದಾಖಲಿಸ್ಕೊಂಡಿದ್ದಾರೆ, FIR ಮಾಡಿದ್ದಾರೆ.